ಡಿಸಿಎಂ ಡಿಕೆಶಿ ಬೆನ್ನಲ್ಲೇ ಇದೀಗ ದೆಹಲಿಗೆ dk suresh ಅವರು ಕೂಡ ಪ್ರಯಾಣ ಬೆಳೆಸಿದ್ದಾರೆ. ಪವರ್ ಶೇರಿಂಗ್ ಬಗ್ಗೆ ಸುರೇಶ್ ಕುಮಾರ್ ಪ್ರಸ್ತಾಪ ಮಾಡೋ ಸಾಧ್ಯತೆ ಕೂಡ ಇದೆ. ನನ್ನ ಅಣ್ಣ ಸಿಎಂ ಆಗಬೇಕು ಅನ್ನುವಂತಹ ಒಂದು D K D K Suresh ಅವರು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಡಿಸಿಎಂ ಡಿಕೆಶಿ ಬೆನ್ನಲ್ಲೇ ಇದೀಗ ದೆಹಲಿಗೆ dk suresh ಅವರು ಹೊರಟಿದ್ದಾರೆ. ಪವರ್ ಶೇರಿಂಗ್ ಬಗ್ಗೆ ಸುರೇಶ್ ಕುಮಾರ್ ಪ್ರಸ್ತಾಪ ಮಾಡೋ ಸಾಧ್ಯತೆ ಇದೆ. ನನ್ನ ಅಣ್ಣ ಸಿಎಂ ಆಗಬೇಕು ಅನ್ನೋದು ಈಗ dk suresh ಅವರು ಅವರ ಒಂದು ಕನಸು ಕೂಡ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ಗೆ ತಮ್ಮ ಸಹೋದರನ ತ್ಯಾಗ ಪರಿಶ್ರಮದ ಬಗ್ಗೆ ಸುರೇಶ್ ಮನವರಿಕೆ ಮಾಡಲಾಗಿದೆ. ರಾಜ್ಯದ ವಿದ್ಯಮಾನಗಳ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ಮನವರಿಕೆ. ಅಣ್ಣನ ಪರ ಸಮುದಾಯದ ಅಸ್ತ್ರ ಪ್ರಯೋಗಿಸೋದಕ್ಕೆ dk suresh ಸ್ಟ್ರಾಟರ್ಜಿ ಮಾಡ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಮೇಲೂ ಕೂಡ ನಿಗಾ ವಹಿಸೋದಕ್ಕೆ ಡಿಕೆ ಬ್ರದರ್ಸ್ ತಯಾರಿಯನ್ನ ಮಾಡ್ತಾ ಇದೆ. ಹೈಕಮಾಂಡ್ ಆದೇಶ ಪಾಲನೆ ಬಗ್ಗೆ dk suresh ಪ್ರಸ್ತಾಪಕ್ಕೆ ಸಜ್ಜುಗೊಂಡಿದ್ದಾರೆ. ಈಗ ನಿನ್ನೆ dk shivakumar ಅವರು ದೆಹಲಿಗೆ ತೆರಳಿದ್ರು. ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಆದರೆ ಇನ್ನೂ ಕೂಡ ಹೈಕಮಾಂಡ್ ನಾಯಕರು ಇನ್ನೂ ಸಿಗ್ಲಿಲ್ಲ ಅನ್ನುವಂಥ ಸುದ್ದಿ ಈಗ ಸಿಕ್ಕಿರ್ತಕ್ಕಂಥದ್ದು. ಇದರ ಜೊತೆಗೆ ಈಗ dk suresh ಅವರು ಕೂಡ ದೆಹಲಿಗೆ ತೆರಳಿರ್ತಕ್ಕಂಥದ್ದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಬಿಸಿ ಬಿಸಿ ಚರ್ಚೆ ಶುರುವಾಗಿದೆ. ಡಿಸಿಎಂ dk shivakumar ದೆಹಲಿಗೆ ಹೋಗಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಅವರ ತಮ್ಮ dk suresh ಕೂಡ ದೆಹಲಿ ಪ್ರಯಾಣ ಮಾಡಿರೋದು ಸಾಕಷ್ಟು ಕುತೂಹಲ ಕೆರಳಿಸಿದೆ. ಹಾಗಾದ್ರೆ ಇದು ಸಾಮಾನ್ಯ ಭೇಟಿನ ಇಲ್ಲ ಪವರ್ ಶೇರಿಂಗ್ ಬಗ್ಗೆ ಒಂದು ದೊಡ್ಡ ಚರ್ಚೆ ನಡೀತಕ್ಕಂಥ ಸೂಚನೆನ ಅಂತ ರಾಜಕೀಯ ವಲಯದಲ್ಲಿ ಮಾತುಗಳು ಕೇಳಬರ್ತಾ ಇದೆ. dk suresh ಹೈಕಮಾಂಡ್ ಮುಂದೆ ತಮ್ಮ ಅಣ್ಣ dk shivakumar ಸಿಎಂ ಆಗಬೇಕು ಅನ್ನುವಂಥ ವಿಷಯವನ್ನ ನೇರವಾಗಿ ಪ್ರಸ್ತಾಪ ಮಾಡೋ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ನನ್ನ ಅಣ್ಣ ಸಾಕಷ್ಟು ತ್ಯಾಗ ಮಾಡಿದ್ದಾನೆ, ಪಕ್ಷಕ್ಕಾಗಿ ಶ್ರಮ ಪಟ್ಟಿದ್ದಾನೆ ಅನ್ನುವಂಥ ಲೈನ್ನಲ್ಲೇ ಸುರೇಶ್ ಬ್ಯಾಟಿಂಗ್ ಮಾಡುವಂಥ ಒಂದು ಚಾನ್ಸಸ್ ಇದೆ. ಇನ್ನು ರಾಜ್ಯದ ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳು, ಒಳಜಗಳ, ಶಕ್ತಿ ಪ್ರದರ್ಶನ ಇದ್ರ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಕ್ಕಂಥ ತಯಾರಿಯಲ್ಲಿ ಇವರಿದ್ದಾರೆ. ಅಂದರೆ ಇದು ನಾರ್ಮಲ್ ಭೇಟಿ ಅಲ್ಲ, ಸ್ಟ್ರಾಟಜಿಕ್ ಮೀಟಿಂಗ್ ಆಗಿರತಕ್ಕಂಥ ಒಂದು ಸಾಧ್ಯತೆಗಳು ಕೂಡ ಇದೆ. ಮತ್ತೊಂದು ಮುಖ್ಯ ವಿಚಾರ ಅಂದರೆ ಸಮುದಾಯ ಅಸ್ತ್ರ ಡಿ ಕೆ ಬ್ರದರ್ಸ್ ತಮ್ಮ ಸಮುದಾಯದ ಬೆಂಬಲವನ್ನ ಹೈಕಮಾಂಡ್ ಮುಂದೆ ಪ್ಲಸ್ ಪಾಯಿಂಟ್ ಆಗಿ ಬಳಸ್ತಕ್ಕಂಥ ಒಂದು ಯತ್ನವನ್ನ ಮಾಡಬಹುದಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಕೇಳಿಬರ್ತಾ ಇದೆ. ಗ್ರೌಂಡ್ ಲೆವೆಲಲ್ಲಿ ನಮ್ಮ ಬೆಂಬಲ ಗಟ್ಟಿಯಾಗಿದೆ ಅನ್ನುವಂಥ ಒಂದು ಸಂದೇಶವನ್ನ ಕೊಡು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಇವರು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಡಿ ಕೆ ಬ್ರದರ್ಸ್ ಈಗ ದೆಹಲಿಯತ್ತ ಪ್ರಯಾಣ ಬೆಳೆಸಿರ್ತಕ್ಕಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ವಿನೋದ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ಈಗ dk shiavakumar ಅವರು ನಿನ್ನೆ ದೆಹಲಿಗೆ ತೆರಳಿದ್ದಾರೆ. ಅದರ ಜೊತೆಗೆ ಈಗ dk suresh ಅವರು ಕೂಡ ಪ್ರಯಾಣ ಬೆಳೆಸಿರತಕ್ಕಂಥದ್ದು. ಆ, ಏನ್ ವಿಚಾರ ಇರ್ಬೋದು? ಈ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾತನಾಡಕ್ ಹೋಗಿದ್ದಾರಾ ಅಥವಾ ಬೇರೆ ಏನಾದರೂ ವಿಚಾರ ಇದೆಯಾ? ಏನಾಗಬಹುದು ಅಂತ?
ಡೆಫಿನೆಟ್ಲಿ ಪ್ರಮೋದ್, ಇವತ್ತು ಡಿ ಅಂದ್ರೆ ಮಾಜಿ ಸಂಸದ dk suresh ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಯಾಕಂದ್ರೆ ಒಂದು ಕಡೆ D K dk shiavakumar ಆಗಲಿ ನಿನ್ನೆ ಹೋಗಿ ಅಸ್ಸಾಂ ಚುನಾವಣಾ ಉಸ್ತುವಾರಿ ಉಸ್ತುವಾರಿ ಆಗಿರುವ ಕಾರಣದಿಂದ ವರಿಷ್ಠರ ಜೊತೆ ಸಭೆ ಇತ್ತು. ಆ ಒಂದು ಕಾರಣಕ್ಕೆ ನಿನ್ನೆ ಈಗಾಗಲೇ ದೆಹಲಿಗೆ ಹೋಗಿದ್ರು. ಅದೇ ಡಿ dk shiavakumar ಕೇವಲ ಒಂದು ಆ ಅಸ್ಸಾಂ ಉಸ್ತುವಾರಿ ಚುನಾವಣೆ ಮೀಟಿಂಗ್ ಅಷ್ಟೇ ಹೋಗಿರಲಿಲ್ಲ, ಒಂದು ರಾಜ್ಯದ ಬೆಳವಣಿಗೆ ಮತ್ತೆ ಆ, ಕುರ್ಚಿ ಫೈಟ್ ಬಗ್ಗೆ ಮಾತನಾಡೋದಕ್ಕೆ ನಿನ್ನೆ ಹೋಗಿದ್ರು. ಆದ್ರೆ ಇವತ್ತು dk suresh ಹೋಗ್ತಾರೆ, ನಿಜಕ್ಕೂ ಎಲ್ಲೋ ಒಂದ್ ಕಡೆ ಇದು ಅಧಿಕಾರ ಹಂಚಿಕೆ ಬಗ್ಗೆ ಒಂದು ಹಕ್ಕು ಮಂಡನೆ ಮಾಡಕ್ಕೆ ಹೋಗ್ತಿದಾರ ಅನ್ನೋದು ಇದೀಗ ಪ್ರಶ್ನೆ ಕಾಡಲಾರಂಭಿಸಿದೆ. ಯಾಕಂದ್ರೆ ನಿನ್ನೆ ಒಂದೇ ಕಡೆ ಇಬ್ರು ಬ್ರದರ್ಸ್ ಹೋಗ್ತಿದಾರೆ ಅಂದ್ರೆ ಜಂಟಿಯಾಗಿ ಒಂದು ವರಿಷ್ಠರನ್ನ ಭೇಟಿ ಮಾಡಿ ತಮ್ಮ ಹಕ್ಕನ್ನು ಮಂಡನೆ ಮಾಡಕ್ಕೆ ಮುಂದಾಗಿರುವ ಮಾಹಿತಿಗಳು ಈಗಾಗಲೇ ಲಭ್ಯವಾಗಿದೆ. ಇವತ್ತು dk suresh ಅಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ dk suresh ಡೆಲ್ಲಿಗೆ ಪ್ರಯಾಣ ಮಾಡ್ತಾರೆ. ಡೆಲ್ಲಿಗೆ ಹೋದ ನಂತರ ಸಂಜೆ, ಯಾಕಂದ್ರೆ ಇವತ್ತು ಸಹ ಒಂದು loksabha ಸಂಸತ್ ಇರುವ ಕಾರಣ ಸಂಜೆ ನಂತರ ಅಥವಾ ರಾತ್ರಿ ವೇಳೆಗೆ ವರಿಷ್ಠರನ್ನ ಭೇಟಿ ಮಾಡಿ ಸದ್ಯದಲ್ಲಿ ತಮ್ಮ ಎಫರ್ಟ್ ಯಾವ ತರ ಇತ್ತು, ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟು ಬರೋಕೆ, ಜೊತೆಗೆ ಗ್ರೌಂಡ್ ಮಟ್ಟದಲ್ಲಿ ಅವರು ಯಾವ ತರ ಒಂದು ಕೆಲಸಗಳನ್ನ ಮಾಡಿದ್ರೆ, ಜೊತೆಗೆ cm siddaramaiah ಬರೆದವರು ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಿದ್ದಾರೆ, ಅರಾಜಕತೆ ಸೃಷ್ಟಿಯಾಗಿದೆ, ಈ ಎಲ್ಲ ವಿಚಾರಗಳನ್ನ ಇವತ್ತು ಹೈಕಮಾಂಡ್ ನಾಯಕರ ಮುಂದೆ ತಮ್ಮ ಹಕ್ಕನ್ನು ಮಂಡನೆ ಮಾಡಿ ತಮ್ಮ ವಿಚಾರನ ಹೇಳ್ತಾರೆ. ನಮಗೂ ನೀವು ಕೊಡ್ಲೇಬೇಕು, ಯಾಕಂದ್ರೆ ಕೂಲಿಗೆ ತಕ್ಕ ಪ್ರತಿಫಲ ಕೊಡ್ಲೇಬೇಕು ಅನ್ನುವ ಒಂದು ಹಕ್ಕು ಮಂಡನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಆದ್ರೆ ಮೂಲಗಳ ಪ್ರಕಾರ ಇವತ್ತಿನ ಒಂದು ಸೋನಿಯಾ ಗಾಂಧಿಯನ್ನ ನೇರವಾಗಿ ಭೇಟಿ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ. ಅಂದ್ರೆ ಸೋನಿಯಾ ಗಾಂಧಿ ಅವರು ನೇರವಾಗಿ ನೇರವಾಗಿ ಭೇಟಿ ಮಾಡಿದ್ದೇ ಆದಲ್ಲಿ ಮತ್ತೊಂದು ಹೊಸ ತಿರುವು ಪಡೆಯುವುದು ಇದು ನಿಶ್ಚಿತ ಆಗಿದೆ. ಇದೊಂದು ಕಡೆ ಆದ್ರೆ ಮತ್ತೊಂದು ಕಡೆ ಲೋಕಲ್ ಬಾಡಿ election ಇದೆಲ್ಲ, ಆ ಒಂದು ವಿಚಾರವಾಗಿ ಸಹ ಒಂದು ನಾವು ಸ್ಟ್ರಾಂಗ್ ಟೀಮ್ ಕಟ್ಟಬೇಕಂದ್ರೆ ಮತ್ತೆ ನಾವು ಸ್ಟ್ರಾಂಗ್ ವರ್ಕ್ ಮಾಡ್ಬೇಕಂದ್ರೆ ನೀವು ಅಧಿಕಾರ ಹಂಚಿಕೆ ಗೊಂದಲದ ಬಗ್ಗೆ ಒಂದು ಸ್ಪಷ್ಟ ನಿರ್ದೇಶನ ಕೊಡ್ಲೇಬೇಕು. ಅದಕ್ಕೆ ಸ್ಪಷ್ಟತೆ ಕೊಟ್ಟಾಗ್ಲೇ ನಾವು ಆಕ್ಟಿವ್ ಆಗಿ ಕೆಲಸ ಮಾಡೋಕ್ಕಾಗುತ್ತೆ ಮತ್ತೆ ಪಕ್ಷವನ್ನು ಇನ್ನೂ ಹೆಚ್ಚಿನ ಸಂಘಟನೆ ಮಾಡೋಕೆ ಸಾಧ್ಯ ಅನ್ನುವ ಹಕ್ಕನ್ನು ಇವತ್ತಿನ ಇವತ್ತು ಭೇಟಿಯಲ್ಲಿ ಪ್ರಸ್ತಾಪ ಮಾಡಲಿದ್ದಾರೆ ಪ್ರಮೋದ್.
ಹಾಗಾದ್ರೆ ಈಗ ದೆಹಲಿ ಪ್ರವಾಸದಲ್ಲಿರ್ತಕ್ಕಂಥ ಈಗ dk shivakumar ಒಂದ್ ಕಡೆ, ಈಗ dk suresh ಅವರು ಒಂದ್ ಕಡೆ, ನಾಯಕರ ಭೇಟಿಗೆ ಒಂದು ಅವಕಾಶ ಸಿಗಬಹುದಾ ಹಾಗಾದ್ರೆ ಇವತ್ತು ಅಂತ? ಯಾಕಂದ್ರೆ ನಿನ್ನೆಯಿಂದ dk shivakumar ಅವರು ಕೂಡ ಬೀಡ್ಬಿಟ್ಟಿದ್ದಾರೆ ದೆಹಲಿಯಲ್ಲಿ, ಇನ್ನೂ ಕೂಡ ನಾಯಕರ ಒಂದು ಅವಕಾಶ, ಭೇಟಿಗೆ ಒಂದು ಅವಕಾಶ ಸಿಕ್ಕಿಲ್ಲ ಅನ್ನುವಂಥದ್ದು ಈಗ ಕೇಳಿ ಬಂದಿರತಕ್ಕಂಥ ವಿಚಾರ.
ಪ್ರಮೋದ್
ಇವತ್ತಾದ್ರೂ ಸಿಗಬಹುದಾ ಅಂತ?
ಪ್ರಮೋದ್, ಈಗಾಗಲೇ ವರಿಷ್ಠರನ್ನ ಇವ್ರು ಭೇಟಿ ಮಾಡ್ತಾರೆ ಅಂದ್ರೆ ಉಸ್ತುವಾರಿಗಳನ್ನಾಗ್ಲಿ ಮತ್ತೆ ಕಾರ್ಯದರ್ಶಿಗಳನ್ನಾಗ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಆಗ್ಲಿ. ಈಗ ಪ್ರಮುಖವಾಗಿ ಡಿ ಕೆ ಬ್ರದರ್ಸ್ ಚಾಲೆಂಜ್ ಇರ್ತಕ್ಕಂಥದ್ದು ಅಂದ್ರೆ ಆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತೆ ಪ್ರಿಯಾಂಕಾ ಗಾಂಧಿ. ನಾವು ಇಲ್ಲಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ಸೋನಿಯಾ ರಾಹುಲ್ ಗಾಂಧಿ ಅವರು cm siddaramaiah ಭೇಟಿಗೆ ಅವಕಾಶಗಳು ಕೊಡ್ತಿದ್ದಾರೆ. ಆದ್ರೆ ಡಿ ಕೆ ಸಪೋ ಅಂದ್ರೆ ಡಿ ಕೆಗೆ ಬೆಮ್ಮ ಅಂದ್ರೆ ಮೀಟ್ ಆಗೋಕೆ ಯಾಕೆ ಇವ್ರು ಹಿಂದೆ ಹಾಕ್ತಿದ್ದಾರೆ? ಅವ್ರು ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಭೇಟಿ ಮಾಡಕ್ಕೆ ಅವಕಾಶಗಳು ನೀಡಿದೆ ಅಂತಿರ್ಬೋದು, ಮತ್ತೆ ಬೇರೆ ಬೇರೆ ವಿಚಾರಗಳೆಲ್ಲ ಅವರು ಬೇರೆ ಬೇರೆ ರೀಸನ್ಗಳು ಕೊಟ್ಟು ಹೋಗ್ತಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಎಲ್ಲೋ ಒಂದು ಕಡೆ ಆ ರಾಹುಲ್ ಗಾಂಧಿ ಅವರು ಡಿ ಕೆ ಮೇಲೆ ಸ್ವಲ್ಪ ಮುನಿಸ್ಕೊಂಡಿದ್ದಾರ ಅನ್ನೋದು ಇದೀಗ ಪ್ರಶ್ನೆ ಕಾಡಲಾರಂಭಿಸಿದೆ. ಆದ್ರೆ ಇದೀಗ ನಾವು ಈ ಮೇಲ್ನೋಟಕ್ಕೆ ವಿಚಾರ ಕಾಣ್ತದೆ, ಅದ್ರ ಒಳಗಡೆ ಸತ್ಯಾಸತ್ಯತೆ ಯಾವ ತರ ಇದೆ ಅನ್ನೋದನ್ನು ನಾವು ಕಾದ್ ನೋಡ್ಬೇಕಾದ್ರೆ, ಜೊತೆಗೆ ವರಿಷ್ಠರು ಅಂದ್ರೆ ಆ ಯಾರು ಸೋನಿಯಾ ಗಾಂಧಿ ಆಗಿರ್ಲಿ, ಪ್ರಿಯಾಂಕಾ ಗಾಂಧಿ ಆಗಿರ್ಲಿ, ಇಬ್ಬರು ಸಹ ಒಂದು ಡಿ ಕೆ ಬೆಂಬಲ ಬೆಂಬಲವಾಗಿ ನಿಂತಿದ್ದಾರೆ. ಒಂದು ಚಿಕ್ಕ ಉದಾಹರಣೆ ಹೇಳ್ಬೇಕಂದ್ರೆ dk shiavakumar ಅವರು ತಿಹಾರ್ ಜೈಲಲ್ಲಿದ್ದಾಗ ಖುದ್ದು ಸೋನಿಯಾ ಗಾಂಧಿ, ವರಿಷ್ಠ ಸೋನಿಯಾ ಗಾಂಧಿನ ಹೋಗಿ ಭೇಟಿ ಮಾಡ್ತಕ್ಕಂಥದ್ದು ಆ ದೃಶ್ಯವನ್ನು, ಆ ಘಟನೆ ನಾವು ಇನ್ನೂ ನೆನಪಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಸ್ಟ್ರಾಂಗ್ ಆಗಿ ಬಂಡೆ ಸಪೋರ್ಟ್ಗೆ ಒಂದು ಸೋನಿಯಾ ಗಾಂಧಿ ನಿಲ್ಲುವ ಸಾಧ್ಯತೆಗಳು. ಸೊ ಹಾಗಾಗಿ ಸೋನಿಯಾ ಗಾಂಧಿ ನೇರವಾಗಿ ಭೇಟಿ ಮಾಡ್ಲಿಕ್ಕೆ ಡಿ ಕೆ ಬ್ರದರ್ಸ್ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿನೋದ್.